Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ ಈಸಿಯಾಗಿ ಸರಳವಾಗಿ ಮಾಡಬಹುದಾದ chicken biryani, ನಾಟಿ ಶೈಲಿಯ ಚಿಕನ್ ಬಿರಿಯಾನಿನ ಮಾಡ್ತಾ ಇದ್ದೀವಿ. ಕೆಲವೇ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನಾವು ಈ ಬಿರಿಯಾನಿನ ಮಾಡೋಣ. ನಮ್ಮ ವಿಡಿಯೋ ಯಾರಾದರೂ ಮೊದಲನೇ ಸಲ ನೋಡ್ತಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇದಕ್ಕೆ ಬೇಕಾಗೋ ಪದಾರ್ಥಗಳೇನು ಅಂತ ನಾವು ಈ ವಿಡಿಯೋಲಿ ನೋಡೋಣ ಬನ್ನಿ.
ಮೊದಲಿಗೆ ನಾವು ಮಸಾಲಾನ ಪ್ರಿಪೇರ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕೊಬ್ಬರಿ ಒಂದು ಸ್ವಲ್ಪ, ಮತ್ತು ಪುದೀನ ಒಂದು ಕಪ್ಪು, ಮತ್ತು ಮೆಂತ್ಯ ಸೊಪ್ಪು ಒಂದು ಕಪ್ಪು, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಒಂದು ಏಲಕ್ಕಿ ಮತ್ತು ಒಂದು ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಸೋಂಪನ್ನು ತಗೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಸೇರಿಸ್ಕೊಂಡು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ಇದನ್ನು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ರುಬ್ಕೊಂಡು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮೆಂತ್ಯ ಸೊಪ್ಪು ಪುದೀನ ಸೊಪ್ಪು ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ, ಸೊ ಮಿಸ್ ಮಾಡಬೇಡ್ರಿ. ನೋಡಿ, ಮೊದಲಿಗೆ ನಾನು ಇವಾಗ ಒಂದು ಕಪ್ಪಷ್ಟು ನಾನು ತೊ ಹಸಿ ಕೊಬ್ಬರಿನ ತೊಗೊಂಡಿಟ್ಕೊಂಡಿದ್ದೀನಿ. ಹಸಿ ಕೊಬ್ಬರಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ, ಸೊ ಹಾಕ್ಕೊಳ್ಳಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಬೇಕಾದರೆ ನೀವು ಒಣ ಕೊಬ್ಬರಿ ಕೂಡ ಸೇರಿಸ್ಕೋಬೋದು. ನಾನು ಇವಾಗ ಕೊಬ್ಬರಿ ಮತ್ತು ಏಲಕ್ಕಿ ಮತ್ತು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಇವಾಗ ಇದನ್ನು ಒಂದು ಮಿಕ್ಸಿನ ಪಲ್ಸ್ ಮಾಡ್ಕೊಂಡು ಬರ್ತೀನಿ. ಇದು ಸ್ವಲ್ಪ ರುಬ್ಕೊಂಡು ಬಂದುಬಿಡ್ತೀನಿ ಲೈಟಾಗಿ. ನೋಡಿ, ಇದನ್ನು ಫುಲ್ಲು ಲೈಟಾಗಿ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಈ ಥರ ರುಬ್ಕೊಂಡು ಬಂದಿದ್ದೀನಿ. ಯಾಕಂದರೆ ನಾವು ಒಂದೇ ಸರಿ ಹಾಕಿಲ್ಲ, ಕೊಬ್ಬರಿ ಪೀಸ್ ಇರುತ್ತಲ್ವ, ಅದನ್ನು ಮತ್ತೆ ಬಾಯಿಗೆ ಸಿಗ್ದಿರ ನೀಟಾಗಿ ಗ್ರೈಂಡ್ ಮಾಡಿ ಈ ಥರ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ನಾನು ಪುದೀನ ಸೊಪ್ಪು ಒಂದು ಸ್ವಲ್ಪ ಮತ್ತು ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಪಾಲಕ್ ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗೇ ಇರುತ್ತೆ. ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ನೈಸಾಗಿ ನಾವು ಅದು ಮಸಾಲೆನ ಪ್ರಿಪೇರ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಲರ್ ಬರುತ್ತೆ. ನೋಡಿ, ಇವಾಗ ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ನಮಗೆ ಒಳ್ಳೆ ಕಲರ್, ಯಾವುದೇ ನಾವು ಕಲರನ್ನ ಯೂಸ್ ಮಾಡ್ದಿರಾ ಮನೆಯಲ್ಲೇ ನ್ಯಾಚುರಲಾಗಿ ಒಳ್ಳೆ ಎಲೆನ ಯೂಸ್ ಮಾಡಿಕೊಂಡು ಫೈನಾಗಿ ನಾವು ಈ ಥರ ಮಸಾಲಾನ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಕುಕ್ಕರ್ ಅಥವಾ ದಪ್ಪದ ಪಾತ್ರೆ ಇಟ್ಕೊಂಡಾದರೂ ನೀವು ಮಾಡ್ಕೋಬೋದು. ನಾನು ಇಲ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ತಳ ದಪ್ಪಕ್ಕಿರಬೇಕು, ಅದು ಇಂಪಾರ್ಟೆಂಟ್ ಅಷ್ಟೇ. ಬಾಟಮು ಮತ್ತು ನಾನು ಒಂದು ಮೂರು ಸ್ಪೂನಷ್ಟು ಎಣ್ಣೆ, ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹೋಲ್ ಬಿರಿಯಾನಿ ಸ್ಪೈಸಸ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾ ಇಷ್ಟ ಇದ್ದರೆ ಇನ್ನೂ ಜಾಸ್ತಿನೂ ಹಾಕ್ಕೊಳ್ಳಿ, ಚೆನ್ನಾಗೇ ಇರುತ್ತೆ. ನಾನು ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಬಿರಿಯಾನಿ ಎಲೆನೂ ಸೇರಿಸ್ಕೊಂಡು ಇವಾಗ ಒಂದು ಫುಲ್ ದೊಡ್ಡ ಸೈಜ್ದು ಆನಿಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದು ಜಾಸ್ತಿ ಏನು ಮಾ ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಹಾಕಿ ಮಾಡೋ ಹಂಗೇನಿಲ್ಲ, ಸ್ವಲ್ಪನೇ ಐಟಮ್ಸಲ್ಲಿ ಈಸಿಯಾಗಿ ಮತ್ತು ನಾಟಿ ಸ್ಟೈಲಾಗಿ ಚೆನ್ನಾಗಿ ಮನೆಯಲ್ಲೇ ಮಾಡ್ಕೊಬೋದು ಈ ಥರ ಮಾಡ್ಕೊಳ್ಳೋದ್ರಿಂದ. ನೋಡಿ, ನಾನು ಇವಾಗ ಒಂದು ಟೊಮೊಟೊನು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ಟೊಮೊಟೊ ಫುಲ್ ಸಾಫ್ಟ್ ಆಗಬೇಕು. ಆ ಟೈಮಲ್ಲಿ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಸೇರಿಸ್ಕೊಳ್ಳೋಣ. ನೋಡಿ, ಒಳ್ಳೆ ಕಲರ್ ಕಾಣಿಸ್ತದೆಯಲ್ವ, ಇದೇ ಇಂಪಾರ್ಟೆಂಟು.
ನೋಡಿ, ನಾನಿಲ್ಲಿ ಒಂದು ಏಳ್ನೂರು ಗ್ರಾಮಷ್ಟು ಚಿಕನ್ ತೊಗೊಂಡಿದ್ದೀನಿ. ನಾನಿಲ್ಲಿ ಬೋನ್ಲೆಸ್ ತೊಗೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಬೋನ್ ಕೂಡ ಹಾಕ್ಕೊಳ್ಳಿ. ಬೋನ್ ಹಾಕಿದ್ರೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಎಕ್ಸ್ಟ್ರಾ ಬೋನ್ಲೆಸ್ಗಿಂತ. ನನಗಿಲ್ಲಿ ಬೋನು ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ, ಸೊ ನಾನು ಇಲ್ಲಿ ಬೋನ್ಲೆಸ್ ಸೇರಿಸ್ಕೊಂಡಿದ್ದೀನಿ. ನಾನು ಸ್ವಲ್ಪ ಧನಿಯಾ ಪುಡಿ one table spoon, garam masala one table spoon, biryani powder one table spoon ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಫ್ಲೇವರ್ಸ್ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಚಿಕನ್ ಜೊತೆಗೆ ಈ ಮಸಾಲೆ ಎಲ್ಲ ಚಿಕನ್ ಪೀಸಿಗೂ ಕೂಡ ಹಿಡಿಯುತ್ತೆ. ಅದಕ್ಕಾಗಿ ನಾನು ಈಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ತಾ ಇರಿ, ಇಲ್ಲ ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಕಲಿಸ್ಕೊಂಡು ನಾನು ಆಲ್ರೆಡಿ ಒನ್ ಅವರ್ ನೆನೆಸಿಟ್ಕೊಂಡಿದ್ದೀನಿ ಅಕ್ಕಿನ. ನಾನು ನಾರ್ಮಲ್ ಇದು ಬಾಸ್ಮತಿ ರೈಸನ್ನೇ you ಸಾರಿ ಸೋನಾ ಮಸೂರಿ ರೈಸನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಸಿಕ್ಕರೆ ಜೀರಾ ರೈಸ್ ಯೂಸ್ ಮಾಡ್ಕೊಳ್ಳಿ, ಅವೈಲಬಲ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಎಕ್ಸ್ಟ್ರಾ ಫ್ಲೇವರ್ ಕೊಟ್ಬಿಡುತ್ತೆ. ನಾನಿವಾಗ ಒಂದು ಒಂದೂವರೆ ಕಪ್ಪಷ್ಟು ನಾನು ಅಕ್ಕಿನ ಸೇರಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ಕಾ ಒಂದು ಇನ್ನೂರು ಇನ್ನೂರೈವತ್ತು ಗ್ರಾಮಷ್ಟು. ನಾನು ಅದಕ್ಕೆ ಒಂದು ಮೂರು ಕಪ್ಪಷ್ಟು ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಕಲಿಸ್ಕೊಂಡು ಈ ಥರ ಚೆನ್ನಾಗಿ ಬಾಯ್ಲಿಂಗ್ ಟೈಮಲ್ಲಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಿಲ್ ಹಾಕ್ಸ್ಕೋಬೇಕು. ಎರಡು ವಿಷಿಲ್ ಆದಮೇಲೆ ಪ್ರೆಷರೆಲ್ಲ ಹೋಗಬೇಕು. ಆಮೇಲೆ ವಿಶ್ ಪ್ರೆಷರೆಲ್ಲ ಹೋದ್ಮೇಲೆ ನಾವು ಕುಕ್ಕರ್ದು ಲಿಡ್ ಓಪನ್ ಮಾಡಿಬಿಟ್ಟು ನೋಡಿ, ತೆಗೆದು ನೋಡಿದ್ರೆ ಒಳ್ಳೆ ಕಲರು ಘಮ ಘಮ ಅಂತ ಬರುತ್ತೆ. ಸೇಮ್ ನಿಮಗೆ ಹೋಟೆಲಲ್ಲಿ ಬಿರಿಯಾನಿ ಕೊಡ್ತಾರಲ್ಲ, ಮಿಲ್ಟ್ರಿ ಹೋಟೆಲಲ್ಲಿ ಮತ್ತು ದೊಣ್ಣೆ ಬಿರಿಯಾನಿ ಹೋಟೆಲ್ಸ್ಗೆ ಹೋದಾಗ ಈ ಥರನೇ ಸೇಮ್ ಕಲರ್ ಬರುತ್ತೆ. ಸೊ ನ್ಯಾಚುರಲಾಗಿ ನಮಗೆ ಸಿಗುವಂತಹ ಒಳ್ಳೆ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಚಿಕನನ್ನು ಸೆಲೆಕ್ಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ನ್ಯಾಚುರಲಾಗಿ ಫ್ಲೇವರ್ಫುಲ್ಲಾಗಿ ಸ್ಪೈಸಿಯಾಗಿ ಒಳ್ಳೆ ಬಿರಿಯಾನಿ ರೆಡಿಯಾಗಿಬಿಡುತ್ತೆ ಮನೆಯಲ್ಲೇ. ಚಿಕ್ಕವರಿಂದ ದೊಡ್ಡೋರವರೆಗೂ ಹ್ಯಾಪಿಯಾಗಿ ಹೆಲ್ತಿಯಾಗಿಯೂ ತಿನ್ಕೋಬೋದು. ಜಾಸ್ತಿ ಎಣ್ಣೆನೂ ಹಿಡ್ಸಲ್ಲ, ಏನೂ ಇಲ್ಲ. ಅದು ನಾವು ಹೋಟೆಲ್ಗೆ ಹೋಗಿ ಎಲ್ಲೆಲ್ಲೋ ಹುಡ್ಕೊಂಡು ಕಾದು ತಿನ್ನೋದು ಬದಲು ಮನೆಯಲ್ಲೇ ಈಸಿಯಾಗಿ ಈ ಥರ ಒಂದು ಸರಿ ಮಾಡಿ ತಿಂದು ನೋಡಿ, ಸೂಪರಾಗಿರುತ್ತೆ. ನೋಡಿ, ಇದಕ್ಕೆ ನಾನು ಸ್ವಲ್ಪ ಸೌತೆಕಾಯಿನೂ ಮತ್ತು
ನಾಟಿ ಸ್ಟೈಲಿಯ chicken biryani ಮಾಡ್ತಾ ಇದ್ದೀವಿ. ಹೇಗಿದೆ ಅಂತ ನೋಡಿ, ಸೂಪರ್ ಆಗಿದೆ. ನೋಡಿ, ಸಿಂಪಲ್ ಇಂಗ್ರೀಡಿಯೆಂಟ್ಸನ್ನು ಮಾಡಿಕೊಂಡು ನಾವು ಇದನ್ನು ಯೂಸ್ ಮಾಡಿ ಮಾಡ್ತಾ ಇದ್ದೀವಿ. ನೋಡಿ, ಚಿಕನ್ ಎಲ್ಲ ಸಾಫ್ಟಾಗಿ ಈಸಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕುಕ್ ಆಗಿದೆ, ಬೆಂದೋಗಿದೆ. ನೋಡಿ, ಈ ಥರ ನಮಗೆ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ, ಸೂಪರಾಗಿ ಒಳ್ಳೆ ಕಲರು. ನಾವು ಮೆಂತ್ಯನು ಮತ್ತು ಪುದೀನ ಹಾಕಿ ಮಾಡಿದೀವಲ್ಲ, ನ್ಯಾಚುರಲ್ ಕಲರ್ ಬಂದಿದೆ. ನೋಡಿ, ಈಸಿಯಾಗಿ ಮಸಾಲೆ ಎಲ್ಲ ಸಾಫ್ಟಾಗಿ ಮೈಲ್ಡಾಗಿ ಇದೆ. ನೋಡಿ ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡ್ತೀನಿ. ಸೂಪರ್, ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಈ ಥರ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ರೆಸಿಪಿ ಬೇಕು ಅಂದರೆ ನಮ್ಮ ವಿಡಿಯೋನ ನೋಡಿ ಮಾಡಿ ಮನೆಯವ್ರಿಗೆಲ್ಲರಿಗೂ ಬಡಿಸಿ, ಸೂಪರಾಗಿರುತ್ತೆ. Thank you for watching.